ನಮಸ್ಕಾರ ಎಲ್ರಿಗೂ. ನಾನು ದಿಢೀರಾಗ ಉಪ್ಪಿನಕಾಯಿ ಮಾಡೋದು ತೋರಿಸ್ಕೊಡ್ತೀನಿ. ಎರಡು ಥರ ಉಪ್ಪಿನಕಾಯಿದು ಮಾಡತ್ತೀನಿ ನಾನು. ಅಂದ್ರೆ ಮಾವಿನಕಾಯಿ ಎರಡು ಥರ ಉಪ್ಪಿನಕಾಯಿ ಇದು. ಅದಕ್ಕೊಂದಿಷ್ಟು ಮಸಾಲೆ ಬೇಕಿತ್ತಲ್ಲ, ಒಂದು ಸ್ಪೂನಷ್ಟು ಮೆಂತೆ, ಅಂದ್ರೆ ಸ್ವಲ್ಪ ಮೆಂತೆ ಗಟ್ಟಿ ಇರ್ತೈತಿ. ಮೆಂತೆ ಹುರಿದ ಮೇಲೆ ಇದು ಸಾಸಿವೆನ ಹಾಕ್ಕೊಂಡು ಹುರಿನ್ರಿ, ಯಾಕಂದ್ರೆ ಇಲ್ಲಾಂದ್ರೆ ಸಾಸಿವೆ ಬೇಗ ಸುಟ್ಟಂಗೆ ಆಗ್ಬಿಡುತ್ತೆ. ಅಂದ್ರೆ ನನ್ನ ಹತ್ರ ಆರು ಮಾವಿನಕಾಯಿ, ಆರು ಮಾವಿನಕಾಯಿಗೆ ಎರಡು ಮಾವಿನಕಾಯಿ ಹಣ್ಣಾಗಿತ್ತು, ಅಂದ್ರೆ ಸ್ವಲ್ಪ ಯೆಲ್ಲೋ ಕಲರ್ ಆಗಿತ್ತು. ಹಾಗಾಗಿ ಅದಕ್ಕೆ ಬೇರೆ ಉಪ್ಪಿನಕಾಯಿ ಅಂದ್ರೆ ಅದು ಜಾಸ್ತಿ ದಿನ ಇರಂಗಿಲ್ಲ ಅಂತೇಳಿ ಇನ್ನೊಂದು ನಾಲ್ಕು ಮಾವಿನಕಾಯಿ ಏನೈತಿ ಜಾಸ್ತಿ ದಿನ ಇಟ್ಕೊಳಕ್ಕಂಥೇಳಿ ಸ್ವಲ್ಪ ಚೇಂಜ್ ಚೇಂಜ್ ಮಾಡತ್ತೀನಿ. ಈಗ ಅದು ಹುರಿದ ಮೇಲೆ ಸಾಸಿವೆನ ಅದನ್ನು ಒಂದು ಸ್ಪೂನಷ್ಟು ಇವು ಎರಡನ್ನ ಸಣ್ಣಾಗ ಪೌಡ್ರ್ ಮಾಡ್ಕೊಂಬರ್ತೀನಿ. ಮಾವಿನಕಾಯಿನ ತೊಳೆದು ನೀರಿರದೆ ಸ್ವಚ್ಛಗ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಎರಡೂ ಥರ ಬೇರೆ ಬೇರೆ, ಒಂದು ಕಡೆ ಹಣ್ಣಾಗಿದ್ದು ಒಂದು ಕಡೆ ಸ್ವಲ್ಪ ಕಾಯಿ ಇರುವು. ಮೊದಲ ಹಣ್ಣಿರೋ ಉಪ್ಪಿನಕಾಯಿ ಹಾಕ್ತೀನಿ ನೋಡ್ರಿ.
ಇವು ಫುಲ್ಲ ಕಾಯಿ ಇದಾವ, ಇದು ಸ್ವಲ್ಪ ಹಣ್ಣಾದಂಗೆ ಐತಿ. ಅದಕ್ಕೆ ಇದನ್ನು ಫಸ್ಟ್ ಹಣ್ಣಾಗಿರೋದ ನಾನು ಮಾಡ್ಕೋತೀನಿ, ಯಾಕಂದ್ರೆ ಅವು ಇವಾಗ ತಿನ್ನಕ್ಕೆ ರೆಡಿ ಆಗತ್ತೆ ಅಂಥೇಳಿ. ಅಂದ್ರೆ ಇವನ್ನಿಷ್ಟು ಎತ್ತಿಡ್ತೀನಿ ನಾನು ಅಷ್ಟೇ. ಇದಕ್ಕೆ ಎಷ್ಟಾಗುತ್ತೆ ಅಷ್ಟು ಉಪ್ಪು. ಯಾವುದಕ್ಕೂ ಕೈ ಯೂಸ್ ಮಾಡಬೇಡ್ರಿ, ಅಂದ್ರೆ ಸ್ಪೂನ್ಗಳನ್ನು ಯೂಸ್ ಮಾಡಿರಿ, ಯಾಕಂದ್ರೆ ಇಲ್ಲಾಂದ್ರೆ ಬೇಗ ಕೆಟ್ಟೋಗ್ತಾವು. ಅಂದ್ರೆ ಇವು ಹೆಂಗೂ ಹಣ್ಣಾಗ್ಯಾವಲ್ಲ, ಇವಾಗ ತಿನ್ನಕ್ಕೆ ಚೆನ್ನಾಗಿರ್ತಾವು ಅಂಥೇಳಿ ನಾನು ಇವನ್ನ ಸಪ್ರೇಟ್ ಹಾಕ್ಕೊಂಡು ಎತ್ತಿಡ್ತೀನಿ. ಆಮೇಲೆ ಅವನ್ನ ಸಪ್ರೇಟ್ ಹಾಕೋತೀನಿ. ಈಗ ಉಪ್ಪು ಖಾರದ ಪೌಡ್ರ್ ಹಾಕಿದ್ವಲ್ಲ, ಅದು ಮಸಾಲೆ ಹಾಕಿ ಕುಟ್ಕೊಂಡಿದ್ನಲ್ಲ, ಆ ಮಸಾಲೆನ ಹಾಕೊಳತ್ತೀನಿ. ಏನೂ ಇಲ್ಲ, ಮೆಂತೆ ಸಾಸಿವೆ ಇವು ಇಷ್ಟೇ ಹುರಿದಿರೋದು. ಈಗ ಚೆಂದಾಗಿ ಇದನ್ನು ಒಂದು ಟೈಮು ಕಲಸ್ಕೊಂಡ್ಬಿಡೋಣ.
ಆ ಉಪ್ಪಿನಕಾಯಿನೂ ಸೇಮ್ ಇದೇ ಥರ, ಆದ್ರೆ ಇದು ಹಣ್ಣಾಗೈತಿ ಅನ್ನಕ್ಕೆ ಇವಾಗಲೇ ತಿನ್ನಕ್ಕಂತೇಳಿ ಈ ರೀತಿ ರೆಡಿ ಮಾಡ್ಕೊಂಡಿದ್ದು ನಾನು. ಈಗ ಆಮೇಲೆ ಒಂದು ಸ್ಪೂನಷ್ಟು ಬೆಲ್ಲ ಹಾಕೊಳತ್ತೀನಿ. ಆದ್ರೆ ಮಾವಿನಕಾಯಿಗೆ ಯಾರು ಬೆಲ್ಲ ಹಾಕಲ್ಲ, ಆದ್ರೆ ಬೆಲ್ಲ ಹಾಕಿ ನೋಡ್ರಿ ಉಪ್ಪಿನಕಾಯಿ ಭಾಳ ರುಚಿ ಅನ್ನಿಸ್ತಾವೆ. ಈಗ ಇಷ್ಟ ಆಯಿತು. ಇದಕ್ಕೆ ಏನೈತಿ ಒಂದು ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತೀನಿ. ಏನೂ ಇಲ್ಲ, ಎಣ್ಣೆ, ಸಾಸಿವೆ ಮತ್ತು ಬೆಳ್ಳುಳ್ಳಿ ಹಾಕಿದ್ರೆ ನಮ್ಮ ದಿಡೀರ್ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಈಗ ಎಣ್ಣೆ ಬೆಳ್ಳುಳ್ಳಿನ ಕಾಸಿನಿ, ಅದಕ್ಕೊಂದಿಷ್ಟು ಹಾಕಿದ್ರೆ ಮುಗೀತು. ಸ್ವಲ್ಪ ಒಗ್ಗರಣೆ ಹಾಕೊಳ್ಳೋ ಮುಂದೆ ಎಣ್ಣೆ ಸ್ವಲ್ಪ ಜಾಸ್ತಿನ ಹಾಕೊಳ್ರಿ, ಅಂದ್ರೆ ಸ್ವಲ್ಪ ದಿನ ಕೆಡಂಗಿಲ್ಲ ಅನ್ನೋದಷ್ಟೇ. ನೋಡ್ರಿ ಹೆಂಗಾಗ್ಯಾವ ನಮ್ಮ ಉಪ್ಪಿನಕಾಯಿ, ಎಷ್ಟು ಟೇಸ್ಟಾಗಿ ಎಷ್ಟು ಕಲರ್ ಬದ್ಧವಾಗಿ ರೆಡಿ ಆಗೈತೆ ನೋಡ್ರಿ. ಇವಾಗಿನ ಮಾವಿನಕಾಯಿ ಸೀಸನು ಎಲ್ಲರೂ ಮಾಡಿಟ್ಕೊಳ್ರಿ. ಅದ್ರ ಕಂಪಲ್ಸರಿ ನಿಂಬೆಕಾಯಿಗೆ ಬೆಲ್ಲ ಹಾಕ್ತಿರ್ತಾರೆ, ಆದ್ರೆ ಮಾವಿನಕಾಯಿಗೂ ಸುಮ್ಮ ಸ್ವಲ್ಪ ಲೈಟಾಗೆ ಬೆಲ್ಲ ಹಾಕ್ರಿ, ಟೇಸ್ಟು ಏನೋ ಚೇಂಜ್ ಅನ್ಸುತ್ತೆ. ಒನ್ ಟೈಮ್ ಬೇಕಾದ್ರೆ ಟ್ರೈ ಮಾಡಿ ನೋಡ್ರಿ. ಈಗ ನೋಡ್ರಿ ನಾನು ಕಾಜಿನ ಬಾಟ್ಲಿಗೆ ಹಾಕಾಕತ್ತೀನಿ. ಬೆಲ್ಲನ ಜಾಸ್ತಿ ಅಂತೇನು ಹಾಕ್ಬೇಡ್ರಿ, ಸುಮ್ಮ ಒಂದು ಸ್ವಲ್ಪ ನಿಮಗೆ ಎಷ್ಟು ರುಚಿ ಬೇಕನ್ಸುತ್ತ ಅಷ್ಟು ಹಾಕ್ರಿ ಅಷ್ಟೇ. ಮತ್ತು ಜಾಸ್ತಿ ಹಾಕಿದ್ರೆ ಒಂಥರ ಈ ಫುಲ್ ಸ್ವೀಟ್ ಆದಂಗೆ ಆಗುತ್ತೆ. ಅದಕ್ಕೆ ನಿಮಗೆ ಆಲ್ಮೋಸ್ಟ್ ಕಡಿಮೆ ಇರಲಿ, ಆದರೆ ಸ್ವೀಟ್ ಹಾಕಿರಿ, ಆ ರೀತಿ ಹಾಕ್ರಿ. ನೋಡ್ರಿ, ಇಷ್ಟಂದ್ರೆ ನನಗೆ ಇದೊಂದು ಡಬ್ಬಿ ತುಂಬಿತು.